ನಮಸ್ತೆ ಆತ್ಮೀಯರೇ, ನಾವು ಇವತ್ತು ಕೆಜಿಎಫ್ ತೋಟದಲ್ಲಿದ್ದೀವಿ. ಈ ಸೀನ್ ನೋಡಿದಾಗಲೇ ನಿಮಗೆ ಗೊತ್ತಾಗ್ತದೆ ಇದು ಕೆಜಿಎಫ್ ತೋಟ ಅಂದ್ಬಿಟ್ಟು. ಇಲ್ಲಿ ನೋಡಿ, ಪ್ರಕೃತಿದತ್ತವಾಗಿ ಅಲ್ಲೂ ಹೊಂಡ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅಲ್ಲಿರೋ ಕಲ್ಲು ಬಂಡೆಗಳನ್ನ ಹಾಗೇ ಬಿಟ್ಕೊಂಡು ಒಂದು ಸ್ವಾಭಾವಿಕವಾಗಿ ಕೆರೆ ಹೇಗಿರುತ್ತೆ, ಆಮೇಲೆ ಅಲ್ಲಿ ಪಾಂಡ್ ಹೆಂಗೆ ನಿರ್ಮಾಣ ಮಾಡ್ಬೋದು ಅನ್ನೋದನ್ನ ಅವರು ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಈಗ ಇಲ್ಲೆಲ್ಲ ಇಲ್ಲಿ ಪಕ್ಕದಲ್ಲೆಲ್ಲ ಇಲ್ಲಿ ಕಲ್ಲು ಕಟ್ಟಿದ್ದಾರೆ. ಈ ಕಲ್ಲನ್ನ ಸಂಧಿದಲ್ಲಿ ನೋಡಿ ಗಿಡಗಳು ಯಾವ ತರ ಬರ್ತವೆ ನೋಡಿ. ಕಲ್ಲನ್ನ ಸಂಧಿಗಳಲ್ಲಿ ಈ ರೀತಿ ಗಿಡಗಳು ಸ್ವಾಭಾವಿಕವಾಗಿ ಬರ್ತದೆ. ಅಲ್ಲಿ ಯಾರು ನಡೋದು ಇಲ್ಲ, ಅದಕ್ಕೆ ಯಾವುದೇ ನೀರಿನ ಅವಶ್ಯಕತೆ ಇಲ್ಲ. ಯಾವಾಗ ನಾವು ಒಂದು ಯಾವುದೇ ಒಂದು ಗಿಡ ಆಗ್ಲಿ, ಒಂದು ಯಾವುದೇ ಒಂದು ಬೆಳೆ ಆಗ್ಲಿ ಸ್ವಾಭಾವಿಕವಾಗಿ ಬಂದಾಗ ಅದಕ್ಕೆ ಒಂದು ರೋಗ ನಿರೋಧಕ ಶಕ್ತಿ ಇರ್ತದೆ. ಮತ್ತೆ ಆ ಗಿಡಗಳ ಗುಣ ಆ ತರ ಇರ್ತದೆ. ಈಗ ನೋಡಿ, ಇಂಥ ಇಲ್ಲಿ ಕಲ್ಲುಗಳ ಮಧ್ಯದಲ್ಲಿ ಇಲ್ಲಿ ನೋಡಿ, ಈಗ ಕಲ್ಲು ಕಟ್ಟಿರೋ ಜಾಗದಲ್ಲಿ ನಿಮ್ಗೆ ಅಲ್ಲೊಂದು ಗಿಡ ಕಾಣಿಸ್ತದೆ. ಏನ್ ಗಿಡಪ್ಪ ಅದು? ಗಣಿಕೆ. ನೋಡಿ, ಅದು ಈ ರೀತಿ ಒಂದು ಹಣ್ಣಾಗ್ತದೆ ಇದು. ಮತ್ತೆ ಈ ಗಣಿಕೆ ಗಿಡದ ಸೊಪ್ಪು ಇದೆಯಲ್ಲ, ಅದು ತುಂಬಾ ತುಂಬಾ ಶ್ರೇಷ್ಠ. ಅದು ಕಣ್ಣಿಗೆ ಬಹಳ ಒಳ್ಳೇದು. ಆಮೇಲೆ ಹೊಸದಾಗಿ ತೋಟ ಮಾಡುವಂತ ಜಾಗದಲ್ಲಿ ಮತ್ತೆ ಒಂದು ಹೊಸ ಜಾಗದಲ್ಲಿ ಈ ಗಿಡ ಸ್ವಾಭಾವಿಕವಾಗಿ ಅದು ಹುಟ್ಟುತ್ತದೆ. ಇದು ಕಳೆದ ಸಲ ಬಹಳ ಚಿಕ್ಕ ಚಿಕ್ಕ ಗಿಡವಾಗಿತ್ತು ಇದು. ಇಲ್ಲಿ ನೋಡಿ, ಈ ರೀತಿ ಕಪ್ಪು ಕಪ್ಪು ಹಣ್ಣು ಬರ್ತದೆ ಇದು. ಇದು ಮೊದಲು ಏನ್ ಮಾಡ್ತದೆ ಅಂದ್ರೆ, ಇದು ಹಸಿರು ಕಲರ್ ಇರ್ತದೆ. ಇದು ಹಸಿರು ಕಲರ್ ಇರ್ತದೆ. ಹಸಿರು ಕಲರ್ ಆದ್ಮೇಲೆ ಇದು ಏನಂದ್ರೆ ಹಣ್ಣಾದ್ರೆ ನೋಡಿ ಈ ರೀತಿ ಕಲರ್ ಬರ್ತದೆ. ಇದೆಲ್ಲ ತೋಟದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋದಾಗ ಅವ್ರಿಗೆ ಇದನ್ನೆಲ್ಲ ತಿನ್ನೋದನ್ನ ತೋರ್ಸ್ಕೊಡ್ಬೇಕು ಪೋಷಕರು, ಅದು ನಿಮ್ ಜವಾಬ್ದಾರಿ. ನೋಡಿ, ಈ ರೀತಿ ಹಣ್ಣು ಹಾಕೊಂಡು ತಿನ್ಬೋದು. ಅಂದ್ರೆ ಹಸಿರು ಕಲರ್ ಇರೋದು ಇನ್ನು ಕಾಯಿ ಆಗಿರೋದು ಕೈ ಕೈ ಇರ್ತದೆ. ಅದೇ ಕಪ್ಪು ಕಲರ್ ಬಂದಿರೋದು ಹಣ್ಣಾಗಿರ್ತದೆ, ತಿನ್ನಕ್ ಬಹಳ ಚೆನ್ನಾಗಿರ್ತದೆ. ಆಮೇಲೆ ಈ ಸೊಪ್ಪನ್ನ ಏನ್ ಮಾಡ್ಬೋದು ಅಂದ್ರೆ, ನೀವು ಈ ಸೊಪ್ಪನ್ನ ನಾವು ಬೇರೆ ಕೀರೆ ಸೊಪ್ಪು, ನಮ್ಮಲ್ಲಿ ತುಂಬಾ ಜನರಿಗೆ ಸೊಪ್ಪು ಅಂತ ಹೇಳಿದ್ರೆ ಸಬ್ಸಿಗೆ ಸೊಪ್ಪು, ಕೀರೆ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ನೂರಾರು ಬಗೆಯ ಸೊಪ್ಪು ಇದೆ. ಆ ಸೊಪ್ಪುಗಳನ್ನ ನಾವು ನಮ್ಮ ಯುವ ಪೀಳಿಗೆಗೆ ಪರಿಚಯ ಮಾಡಬೇಕು. ನೋಡಿ, ಇದಕ್ಕೆ ಯಾವುದೇ ಒಂದು ನೀರಿನ ವ್ಯವಸ್ಥೆ ಇಲ್ಲ. ಆದ್ರೂ ನೋಡಿ ಈ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಬಹಳ ಚೆನ್ನಾಗಿ ಬಂದಿದೆ, ಬಹಳ ಸೊಂಪಾಗಿ ಬಂದಿದೆ.
ಇದೆಲ್ಲ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಇದನ್ನೆಲ್ಲ ನಾವು ಹೆಚ್ಚು ಹೆಚ್ಚು ಬಳಸಬೇಕು. ಮತ್ತೆ ನಮ್ಮ ಮಕ್ಕಳಿಗೆ ಇದನ್ನ ಹೆಚ್ಚು ಬಳಸೋ ರೀತಿಯಲ್ಲಿ ಹೇಳ್ಕೊಡ್ಬೇಕು. ನೋಡಿ ಯಾವ ತರ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಹಣ್ಣಿದೆ ನೋಡಿ ಇದರಲ್ಲಿ. ಈಗ ಇದನ್ನ ಮೆಲ್ಲಗೆ ತೆಗೆದು ಈ ತರ ಬಿಡಿಸ್ಕೊಂಡು ಹಣ್ಣು ತಗೊಳಪ್ಪ, ತುಂಬಾ ಚೆನ್ನಾಗಿರ್ತದೆ ಇದು. ಮತ್ತೆ ಇದು ಸೊಪ್ಪು ನೀವು ವಾರದಲ್ಲಿ ಒಂದ್ಸಲ ಎರಡು ಸಲ ಪಲ್ಯ ಮಾಡ್ಕೊಂಡು ತಿನ್ಬೋದು. ಅಥವಾ ನೀವು ವಾರಕ್ಕೆ ಒಂದಿನ ತೋಟ ನೋಡಕ್ ಬರ್ತೀವಿ, ತಿಂಗಳಿಗೆ ಒಂದಿನ ನೋಡಕ್ ಬರ್ತೀವಿ ಅಂದಾಗ ಇಂಥ ಸೊಪ್ಪುಗಳನ್ನೆಲ್ಲ ನಾವು ಬಳಸ್ಕೋಬೇಕು. ನಾವು ಕೆಜಿಎಫ್ ತೋಟಕ್ಕೆ ಬಂದು ತುಂಬಾ ದಿನ ಆಗಿತ್ತು. ಕೆಲವು ಹಣ್ಣಿನ ಗಿಡಗಳನ್ನ ರೀಪ್ಲೇಸ್ ಮಾಡಬೇಕಾಗಿತ್ತು. ಆಮೇಲೆ ಅಗಸೆ ನುಗ್ಗೆದೆಲ್ಲ ನಾವು ತಲೆ ಚೂಟ್ಬೇಕಾಗಿತ್ತು 5 ಅಡಿಗೆ. ಅದನ್ನ ಮಾಡಕ್ಕೆ ಅಂತ ಬಂದಾಗ ಇಲ್ಲಿದು ಬೆಳವಣಿಗೆ ಸ್ಥಿತಿ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ನಿಧಾನವಾಗಿ ಹಂತ ಹಂತವಾಗಿ ತಿಳಿಸ್ಕೊಂಡು ಹೇಳ್ತೀನಿ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಮಾಲೀಕರು ಬರ್ತಾರೆ. ಅವ್ರು ಬಂದಾಗ ಅವ್ರ ಜೊತೆಲಿ ನಿಮಗೆ ಏನು ಹೇಳ್ತೀನಿ. ನೋಡಿ, ಇದೆಲ್ಲ ಲೆಮನ್ ಗ್ರಾಸು. ಕಳೆದ ಸಲ ಹಾಕುವಾಗ ಭಾಳ ಚಿಕ್ಕದಾಗಿತ್ತು ಲೆಮನ್ ಗ್ರಾಸು. ಆಮೇಲೆ ಅದು ಎಕ್ಕದ ಗಿಡ ಅದು ಭಾಳ ಚೆನ್ನಾಗಿ ಬಂದಿದೆ. ಆಮೇಲೆ ಇಲ್ಲಿ ನೀಲಿ ಕಲರ್ದು ಪೇಂಟ್ ಮಾಡ್ಕೊಂಡಿದ್ದಾರೆ ಅವರು. ನೀಲಿ ಕಲರ್ ಪೇಂಟ್ ಮಾಡಿ ಇಲ್ಲಿ ಸ್ವಾಭಾವಿಕವಾಗಿ ನೀರು ತುಂಬಿದಾಗ, ಆ ನೀರು ಕಲರ್ ತುಂಬಿದಾಗ ಅಲ್ಲಿ ಒಂದು ಅದರದ ಒಂದು ರಿಫ್ಲೆಕ್ಷನ್ ಅಂತ ಹೇಳ್ತಾರಲ್ಲ, ಯಾವುದು ಪ್ರತಿಬಿಂಬ, ಅದು ಕೂಡ ಕಲ್ಲಿನ ಮೇಲೆ ಬಂಡೆ ಮೇಲೆ ಪರಿಣಾಮ ಬೀರ್ತದೆ. ಆಮೇಲೆ ಈಗ ನೋಡಿ ಇಲ್ಲಿ ಒಂದು ಏನ್ ಹೇಳ್ತೀರಿ ಇದಕ್ಕೆ, ಹುಲ್ಲಿನ ಹಾಸಿಗೆ ತರ ಮಾಡ್ಕೊಂಡಿದ್ದಾರೆ. ಇದು ಪ್ರತಿಯೊಬ್ಬರು ಅಷ್ಟೇ ಅವ್ರ ತೋಟದಲ್ಲಿ, ನಾನು ಮೊದಲೇ ಹೇಳಿದಾಗೆ ನಾವು ತೋಟ ಅಂದ್ರೆ ಬರೀ ಬೆಳೆ ಬೆಳೆಯೋದು, ಆಮೇಲೆ ಅದರಲ್ಲಿ ಹಣ್ಣು ತರಕಾರಿನ ಮಾರೋದು ಅಂತ ಅಷ್ಟೇ ಅಲ್ಲ. ನಮ್ಮ 1 ಎಕರೆ 2 ಎಕರೆ ತೋಟದಲ್ಲಿ ನಮ್ಮ ಮನಸ್ಸಿನಲ್ಲಿರುವಂತ ನಮ್ಮ ಜೀವನಕ್ಕೆ ಬೇಕಾದಂತ ಒಂದು ಸುಂದರವಾದ ಕನಸನ್ನ ನಾವು ನಿರ್ಮಾಣ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಇದೆಲ್ಲ ಜಾಗವನ್ನ ಅವತ್ತು ತೋಟ ಮಾಡುವಾಗ್ಲೇ ನಾವೇನ್ ಮಾಡ್ತೀವಿ ಅಂದ್ರೆ ಮಾಲೀಕರ ಒಂದು ಅಭಿಪ್ರಾಯ ಕೇಳ್ತೀವಿ, ಇಲ್ಲಿ ಏನ್ ಮಾಡ್ಬೇಕು ಅಂತ ಇದ್ದೀರಿ ನೀವು ಅಂತೇಳಿ ಫಸ್ಟು ಅವ್ರಿಗೆ ನಾವು ಅವಕಾಶಗಳನ್ನ ಕೊಡ್ತೀವಿ, ಮತ್ತೆ ಅವ್ರಿಗೆ ಒಂದು ಮಾನ್ಯತೆಯನ್ನು ಕೊಡ್ತೀವಿ. ಅವರೆಲ್ಲ ಹೇಳಾದ್ಮೇಲೆ ನಾವು ಅವ್ರ ತಲೆಯಲ್ಲಿ ಏನಿದೆ ಪ್ಲಾನ್ ಅನ್ನೋದಕ್ಕೆ ತಕ್ಕಾಗಿ ನಾವು ಅಷ್ಟು ಜಾಗವನ್ನು ಅಲ್ಲಿ ಫ್ರೀಯಾಗಿ ಬಿಟ್ಟಿದ್ವಿ. ನೋಡಿ, ಈ ರೀತಿ ಹುಲ್ಲಿನ ಇದನ್ನ ಹಾಕೊಂಡಿದ್ದಾರೆ, ಎಲ್ಲ ಪೀಸ್ ಪೀಸ್ ಎಲ್ಲ ಕಟ್ ಮಾಡಿ. ಇದು ಈಗಲೇ ಏನಾಗುತ್ತೆ, ಒಂದು ಸಣ್ಣ ಇಬ್ಬನಿ ಬಂದ್ರೂ ಆಮೇಲೆ ಬೆಳಿಗ್ಗಿನ ಜಾವ ಬರಿಗಾಲಲ್ಲಿ ಈ ಹುಲ್ಲಿನ ಮೇಲೆ ನಡೆದ್ರೆ, ನಮ್ಮ ಯೋಗ ಸೂತ್ರದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಹೊತ್ತು ಬರಿಗಾಲಲ್ಲಿ ಹುಲ್ಲಿನ ಮೇಲೆ ನಡೆದ್ರೆ ಮೆದುಳಿಗೆ ತುಂಬಾ ಒಳ್ಳೇದು, ನೆನಪಿನ ಶಕ್ತಿ ಬಹಳ ಚೆನ್ನಾಗಾಗ್ತದೆ. ಆಮೇಲೆ ಎರಡನೇದು ಏನಂದ್ರೆ ಕಣ್ಣು ಇಂಪ್ರೂವ್ ಆಗ್ತದೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು, ನೀವು ಕಣ್ಣಿನ ಬಗ್ಗೆ ಹೇಳ್ತೀರಿ, ಅದಕ್ಕೆಲ್ಲ ಔಷಧಿ ಹೇಳ್ತೀರಿ, ನೀವೇ ಕನ್ನಡಕ ಹಾಕಿದ್ದೀರಲ್ಲ ಅಂತ. ಕನ್ನಡಕ ನಾನು ಹಾಕಿರೋದು 60-65ನೇ ವಯಸ್ಸಿಗೆ ನಾನು ಕನ್ನಡಕ ಹಾಕೋಕೆ ಶುರು ಮಾಡಿದ್ದು. ಇದಿಲ್ಲದೇನೋ ನಾನು ಇರ್ಬೋದು. ಕೆಲವೊಮ್ಮೆ ಬಿಸಿಲು ಬಿದ್ದಾಗ ನಮಗೆ ಸ್ವಲ್ಪ ಸಮಸ್ಯೆ ಆಗ್ತಂದ್ರೆ, ನಾನು ಹೇಳೋದು 60-70 ವರ್ಷ ಆದ್ಮೇಲೆ ನೀವು ಕನ್ನಡಕ ಹಾಕಿ ತಪ್ಪೇನಿಲ್ಲ. ಆದರೆ 12 ವರ್ಷ 10 ವರ್ಷದ ಮಕ್ಕಳು ಕನ್ನಡಕ ಹಾಕಬೇಡಿ ಅಂತ ಹೇಳ್ತಾ ಇರೋದು. ಆಮೇಲೆ ನಮ್ಮ ನೋವು ನಮ್ಮ ಕಷ್ಟವನ್ನ ಬೇರೆಯವರು ಈ ತರ ಮಾಡ್ಕೊಳ್ಬೇಡಿ. ಈಗ ಯಾವುದೋ ಒಂದು ದಾರಿಯಲ್ಲಿ ಹೋಗುವಾಗ ಅಲ್ಲಿ ಹುಲಿನೋ ಸಿಂಹನೋ ಇರ್ತದೆ, ಆ ಮುಂದೆ ಹೋಗೋರಿಗೆ ನಾವು ಹೇಳ್ಬೋದು, ನೋಡಪ್ಪ ಅಲ್ಲಿ ಹುಷಾರಾಗಿ ಹೋಗು, ಅಲ್ಲಿ ಹುಲಿ ಇದೆ ಅಂದಾಗ ಅವಕ್ಕೊಂದು ಜಾಗೃತಿ ಮೂಡಿಸ್ದಂಗೆ ಆಗ್ತದೆ. ಅದಕ್ಕಾಗಿ ನಾವು ಈ ಕಣ್ಣಿನ ಬಗ್ಗೆ ನಾವು ಹೇಳ್ತಾ ಇರೋದೇನಪ್ಪ ಅಂದ್ರೆ, ನೀವು ಈ ಬರಿಗಾಲಲ್ಲಿ ಇದ್ರ ಮೇಲೆ ನಡೆಯಕ್ಕೆ ಅಭ್ಯಾಸ ಮಾಡಿದ್ರೆ ಕಣ್ಣಿಗೆ ತುಂಬಾ ಒಳ್ಳೇದು. ಆಮೇಲೆ ಮೆದುಳು ತುಂಬಾ ಚುರುಕಾಗ್ತದೆ. ಇದನ್ನ ಬೆಳಿಗ್ಗೆ ಹೊತ್ತಿನಲ್ಲಿ ನೀವು ಬೆಳಿಗ್ಗಿನ ಜಾವ ಒಂದು 4:30-5 ಗಂಟೆಗೆ ಇದ್ರ ಮೇಲ್ಗಡೆ ವಾಕ್ ಮಾಡಿದ್ರೆ ಇದು ಬಹಳ ಚೆನ್ನಾಗಿರ್ತದೆ. ಮತ್ತೆ ಸಾಯಂಕಾಲದಲ್ಲಿ ಇಬ್ಬನಿ ಎಲ್ಲ ಬಿದ್ದಾಗ ರಾತ್ರಿ ಹೊತ್ತಿನಲ್ಲಿ ಊಟ ಮಾಡಿ ಸ್ವಲ್ಪ ವಾಕ್ ಮಾಡ್ಬೇಕಾದ್ರೆ ನೀವು ಹುಲ್ಲಿನ ಮೇಲೆ ನಡಿಬೋದು. ಆಮೇಲೆ ಈ ರೀತಿ ಕಲ್ಲು ರಫ್ ಕಲ್ಲು ಇರೋ ಜಾಗದಲ್ಲಿ ಹಾಕಿದಾಗ ಅದು ಒಂಥರ ಆಕ್ಯುಪ್ರೆಷರ್ ತರ ಇರ್ತದೆ, ಆಕ್ಯುಪ್ರೆಷರ್ ತರ. ಇದು ನೋಡಿ, ಇದರ ಮಧ್ಯ ಮಧ್ಯದಲ್ಲೆಲ್ಲ ಅವರು ಹುಲ್ಲು ಬೆಳೆಸೋಕೆ ಹುಲ್ಲಿಗೆ ಅಂತ ಹಾಕೊಂಡಿದ್ದಾರೆ. ಅದು ಇನ್ನೂ ಬಹಳ ಇದು ಒಂಥರ ಸ್ಟೈಲಲ್ಲಿ ಬರ್ತದೆ. ಆಮೇಲೆ ಇದು ಒಂಥರ, ಇದು ಈ ಜಾಗದಲ್ಲಿ ಕುಳಿತುಕೊಂಡು ಏನಾದ್ರೂ ಒಂದು 10-20 ಜನ ಕುತ್ಕೊಂಡು ಊಟ ಗೀಟ ಮಾಡ್ಬೋದು, ಅಥವಾ ರಾತ್ರಿ ಇಲ್ಲಿ ಮಲ್ಕೊಳ್ಬೋದು, ಒಂದು ವಿಶ್ರಾಂತಿ ತಗೊಳ್ಬೋದು ಅಂದ್ರೆ ಇಲ್ಲಿನ ಬಳಸ್ಕೊಳ್ಬೋದು. ಆಮೇಲೆ ನಿಮ್ಮ ಕಾಲಿಗೆ ಒಳ್ಳೆ ಆಕ್ಯುಪ್ರೆಷರ್ ಆಗ್ಬೇಕು ಅಂತಂದಾಗ ನಾವೇನ್ ಮಾಡ್ಬೋದು ಅಂದ್ರೆ ಈ ಕಲ್ಲಿನ ಮೇಲೆ ನಡಿಬೋದು. ನಾವು ಕಳೆದ ಸಲ ಬೋಗನ್ವಿಲ ಬೇರೆ ಬೇರೆ ಕಲರ್ದು ಬೋಗನ್ವಿಲವನ್ನ 4 ಮೂಲೆಗೆ ನೆಟ್ಟಿದ್ದು ನಿಮ್ಗೆ ತಿಳಿಸಿದ್ದು ನಾವು. ಇದು ಒಂದು ಕಲರ್ನ ಬೋಗನ್ವಿಲ, ಆಮೇಲೆ ಇದು ಒಂದು ಕಲರ್ದು ಬೋಗನ್ವಿಲ, ಆಮೇಲೆ ಇದು ಒಂದು ಅದು ಒಂದು ಕಲರ್ದು ಬೋಗನ್ವಿಲ. ಹಾಗೆ ಎಲ್ಲ ಬೇರೆ ಬೇರೆ ಕಲರ್ದ ಬೋಗನ್ವಿಲವನ್ನ ಇಲ್ಲಿ ನಾವು ಹಾಕಿದ್ದೇವೆ. ಇಲ್ಲಿ ಬೇಲಿ ಪಕ್ಕದಲ್ಲಿ ನೀರಿನ ಸ್ವಲ್ಪ ಸಮಸ್ಯೆ ಆಗಿ ಡ್ರಿಪ್ದು ಲೈನ್ ಸರಿಯಾಗ್ದೇನೆ ಇಲ್ಲದೆ ಇಲ್ಲಿ ಈಗ ಜಟ್ರೋಪ ಸರಿಯಾಗಿ ಬಂದಿಲ್ಲ. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ನಾವು ಸರಿಪಡಿಸ್ಬೋದು. ಕಾಲ್ಗೆ ಒಳ್ಳೆ ಆಕ್ಯುಪ್ರೆಷರ್ ಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡೋದು, ಕಲ್ಲಿನ ಮೇಲೆ ಬರಿಗಾಲಲ್ಲಿ ನಡೆಯೋದನ್ನ ಅಭ್ಯಾಸ ಮಾಡ್ಕೋಬೇಕು.
ಆರಾಮಾಗಿ ಕೂತ್ಕೊಳ್ಬೇಕು ಅಂದ್ರೆ ಆ ಜಾಗವನ್ನ ಬಳಸ್ಕೊಳ್ಬೋದು. ಕಾಲಿಗೆ ಆಕ್ಯುಪ್ರೆಷರ್ ಆಗ್ಬೇಕಂದ್ರೆ ಈ ಕಲ್ಲಿನ ಮೇಲೆ ನಾವು ನಡೆಯೋ ಅಭ್ಯಾಸವನ್ನ ಇಟ್ಕೊಳ್ಬೇಕು. ಒಂದೇ ಜಾಗದಲ್ಲಿ ನಾವು ಎಲ್ಲವನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಆಮೇಲೆ ನಮಗೆ ತುಂಬಾ ಸ್ಮೂತ್ ಆಗಿರ್ಬೇಕು ಅಂತ ಒಂದು ಜಾಗದಲ್ಲಿ, ಈ ಜಾಗದಲ್ಲಿ ವಾಕ್ ಮಾಡೋದು ಅಭ್ಯಾಸವನ್ನ ನಾವು ಮಾಡ್ಕೊಳ್ಬೋದು. ನೋಡಿ, ಬಹಳ ಸ್ಮೂತ್ ಆಗಿದೆ, ಒಂಥರ ಸ್ಪಂಜ್ ಮೇಲೆ ನಡೆದಂಗಿರುತ್ತೆ. ಏನಪ್ಪಾ ಅಂದ್ರೆ ಇಲ್ಲಿ ಈಗ ನೀರು ಸಾಯಂಕಾಲದ ಹೊತ್ತಿನಲ್ಲಿ ಮತ್ತೆ ಬೆಳಿಗ್ಗೆ ಹೊತ್ತಿನಲ್ಲಿ ಯಾವಾಗಾದ್ರೂ ಒಂದು ಟೈಮ್ನಲ್ಲಿ ನೀವು ಬೆಳಿಗ್ಗೆ ಹೊತ್ತು ನೀರು ಹಾಕದೇ ಇದ್ರೂ ಪರವಾಗಿಲ್ಲ, ಸಂಜೆ ಸಮಯದಲ್ಲಿ ಗಿಡಗಳಿಗೆ ನೀರು ಹಾಕುವ ಅಭ್ಯಾಸವನ್ನ ಇಟ್ಕೊಳ್ಬೇಕು. ಇದು ಬಹಳ ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಪೀಸ್ ಪೀಸ್ ಎಲ್ಲ ಸೈಡ್ ಸೈಡ್ ಎಲ್ಲ ಇದನ್ನ ಒಂದ್ ಕಡೆ ರೆಡಿ ಮಾಡಿ ತಗೊಂಡ್ ಬಂದು ಇಲ್ಲಿ ಹಚ್ಚಿರೋದು ಎಲ್ಲ ಈಗ ಸೆಟ್ ಆಗಿದೆ. ಇದು ಸೆಟ್ ಆಗುವಾಗ ಏನಾಗ್ತದೆ ಅಂದ್ರೆ, ಮೊದಲನೇ ಸಲ ಒಂದ್ ಸಲ ಹಾಕಿದಾಗ, ಹೊಸದಾಗಿ ಹಾಕಿದಾಗ ಏನಾಗ್ತದೆ, ಅದು ಈ ರೀತಿ ಕಲರ್ ಬರುತ್ತೆ. ಈ ರೀತಿ ಕಲರ್ ಆಗಿ ಎಲ್ಲ ಎಲ್ಲ ಸತ್ತೋಗ್ತಾ ಇದೆಯೇನೋ ಅನ್ನೋ ಲೆಕ್ಕದಲ್ಲಿ ಬರುತ್ತೆ. ಆಮೇಲೆ ಹೊಸ ಮಣ್ಣಿಗೆ ಅದು ಸೆಟ್ ಆದ್ಮೇಲೆ ಅದು ಈ ಕಲರು ಬರ್ತದೆ. ಬಹಳ ಚೆನ್ನಾಗಿದೆ. ಒಂದು ತೋಟ ಅಂದಮೇಲೆ ನಾವು ಈ ರೀತಿ ಎಲ್ಲ ಒಂದು ಸ್ವಲ್ಪ ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸಾಯಂಕಾಲದ ಸಮಯ, ಸೂರ್ಯ ಮುಳುಗೋದು ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ. ಈ ತೋಟದ ಭಾಗಗಳನ್ನು ನಾವು ನಿಮಗೆ ಹಂತ ಹಂತವಾಗಿ ಒಂದೊಂದನ್ನ ತಿಳಿಸ್ತಾ ಬರ್ತೀನಿ. ನಮಸ್ತೆ.